ವಾಪತ್ತಿಗೆ ಮನೆಯಲ್ಲಿ ಹೆಂಗೆ ಕೇಂದ್ರೆ ನಿಧಾನ ಮಳೆಗಾಲಕ್ಕೆ ಏನೆಲ್ಲ ಬೇಕೆ ಎಲ್ಲ ಒಟ್ಟು ಮಾಡೋದು ಶುರು ಮಾಡ್ತಾರೆ. ಈಗ ಸೌದಿ ಒಟ್ಟು ಮಾಡೋದು, ಹಪ್ಪಳ ಒಟ್ಟು ಮಾಡೋದು, ಸಂಡಿಗೆ ಮಾಡೋದು ಎಲ್ಲ ಈಗ ಶುರು ಮಾಡ್ತಾರೆ. ಮನೆಯಲ್ಲಿ ಬದಿಗೆ ಏನ್ ಹೇಳ್ತಾರೆ ಕೇಂದ್ರ, ಅಮ್ಮ ಯಾವಾಗೂ ಹೇಳ್ತಾರೆ, ಗಂಡು ಮಕ್ಳು ಕೆಲಸ ಸತಿ ಬೈತ್ರು, ಗುಡ್ಡ ಬಸವ ಅಂತಾರೆ. ಎಂತಕ್ಕೆ ಕೇಂದ್ರ ನಾನು ಎಂತಕ್ಕೆ ಕೇಂದ್ರ ಗಂಡು ಮಕ್ಕಳಿಗೆ ಯಾವಾಗ ನಾಳಿಂದ ಆಲೋಚನೆ ಇರುವುದಿಲ್ಲ, ಇವತ್ತಿಂದ ಮಾತ್ರ. ಇವತ್ತು ಸೆಕಿ, ಇವತ್ತು ಹಬ್ಬ, ಇವತ್ತು ಸಮ್ಮನು, ಇವತ್ತು ಉಂಬುಕಿತ್ತ, ಇದೇ ಆಲೋಚನೆಗಿರ್ತಾರೆ ಗಂಡು ಮಕ್ಳು. ಹೆಣ್ಮಕ್ಳು ಅದಲ್ಲ, ಇಲ್ಲಿಗೆ ಸೀರಿಯಸ್ ಆಗಿ ಭಾರಿ ಸೀರಿಯಸ್ ಆಗಿ ಕೂತಿರ್. ಕೇಂಡೆ ಭಾರತ್ಯಕ್ಕನ ಹತ್ರ, ಭಾರತ್ಯಕ್ಕೆ ಹೇಳ್ತಾರ ಇಲ್ಲ ಅವ್ರು ಯಾರು ಗೌಜೆಗಿರುದಿಲ್ಲ. ಯಾಕೆ ಕೇಂದ್ರ ಎಲ್ಲ ಮತ್ತೆ ಉಳಿದ ಆಲೋಚನೆಗಿದ್ರು. ಏನೆಲ್ಲ ಮಾತಾಡ್ತಾರ, ರಾಘವಣ್ಣ ಏನ್ ಮಾಡ್ತಾರ, ಬೈಂದೂರಿನ ಭವಿಷ್ಯಕ್ಕೆ ಏನ್ ಮಾಡ್ತಾರ, ಬರೀ ರಾಜಕೀಯ ಮಾಡ್ತಾರ, ಇದನ್ನೆಲ್ಲ ಬಾರಿ ಕಾತ ಸೀರಿಯಸ್ ಆಗಿ ಕೂತಿರ್. ಮದಿಗೆ ಹೋಯ್ಕ ಸಮನಕ್ಕೆ ಹೋಯ್ಕ ಎಲ್ಲ ಹೋತು. ಬಟ್ ಬೈಂದೂರಿಗೆ ಏನಾರು ಮಾಡೋದಿದ್ರೆ ಅದು ರಾಘವಣ್ಣ, ಬೈಂದೂರಿಗೆ ಏನಾರು ಮಾಡೋದಿದ್ರೆ ಅದು ಬಿಜೆಪಿಯರ್. ಹಂಗಾಗಿ ಅವ್ರೇನ್ ಮಾಡ್ತಾರ, ಅವ್ರೇನ್ ಹೇಳ್ತಾರ ಅಂದೇಳಿ ಬಾರಿ ಸೀರಿಯಸ್ ಆಗಿ ಕೇತಿದ್ರ, ನೀವೇನ್ ಗಡ್ಬಿಡಿ ಮಾಡೋದು ಬೇಡ ಅಂತೇಳಿ ನಂಗೆ ಭಾರತಿ ಯಾಕೆ ಹೇಳ್ರು. ಹಾಗಾಗಿ ನಾವು ನಾಳಿನ ಬಗ್ಗೆ ಆಲೋಚನೆ ಮಾಡೋರು ಯಾರು ಕೇಂದ್ರ ಅದು ಹೆಂಗಸರ ಮಕ್ಕಳು. ಗಂಡು ಮಕ್ಕಳ ಭವಿಷ್ಯಕ್ಕೂ ಮಕ್ಕಳ ಭವಿಷ್ಯಕ್ಕೂ ಗಣ್ಣಿಗೂ ಅಪ್ಪ ಅಬ್ಬಿಗೂ ಎಲ್ಲರ ಬಗ್ಗೆ ಆಲೋಚನೆ ಮಾಡೋದು ಯಾರು ಕೇಂದ್ರ ಹೆಣ್ಮಕ್ಳು, ನಾಳಿನ ಭವಿಷ್ಯ. ಆದ್ರೆ ಸಮಾಜದಲ್ಲಿ ಹೆಂಗಾತಿತ್ತು ಕೇಂದ್ರ, ಇವತ್ತೊಂದು ಗೌಜು ಮಾಡಿ ಬಿಡೋದು, ಇವತ್ತೊಂದು ಹಬ್ಬ ಮಾಡಿ ಬಿಡೋದು ಅನ್ನುವಂಥ ವಾತಾವರಣ ನಡೀತಾ ಇದೆ. ನಾವು ಬಪ್ಪತ್ತಿಗೆ ಪ್ರತಿಭಟನೆ ಮಾಡ್ತಾ ಇದ್ದಿತ್ತು. ನೇಹಾ ಹಿರೇಮಠ ಅನ್ನುವಂಥ ಹೆಣ್ಮಗು, ಆ ಹೆಣ್ಮಗುನ ಫಯಾಜ್ ಅನ್ನುವಂಥವನೊಬ್ಬ ಹತ್ತು ಸರ್ತಿ ಚೂರಿ ಹಾಕಿ ಕೊಲ್ತ. ಏನ್ ಮಾಡೋದು, ಯಾರು ಮಾಡೋದು? ಯಾರು ಬೇರೆ ಫಯಾಜೋ ನವಾಜೋ ಅಬ್ದುಲ್ಲನ್ ಸಂಗತಿ ತಿರುಗುವತ್ತಿಗೆ ಹಿಂದೂ ಸಂಘಟನೆಯರು ಬಿಜೆಪಿಯರು ಮನೆಗೆ ಹೋತ್ರು. ಮನೆಗೆ ಹೋಗಿ ಕಾಣಿ ಹೆಣ್ಮಗು ಹಿಂಗೆಲ್ಲ ಮಾಡ್ತಾ ಇತ್ತ, ಜಾಗೃತಿ ಮಾಡ್ಕಣಿ ಅಂದ್ರೆ ಯಾರ್ಯಾರು ಒಪ್ಪುದಿಲ್ಲ. ನನ್ನ ಮಗು ಹಂಗಿಂದಲ್ಲ, ನನ್ನ ಮಗಳು ಹಂಗಿಂದಳಲ್ಲ ಅಂತ. ನಾವು ಹೇಳುತ್ತ ಹೌದು ನಿಮ್ಮ ಮಗಳು ಹಂಗಿನಲ್ಲ, ಫಯಾಜ್ ಅದಲ್ಲ, ಫಯಾಜ್ ಹಂಗೆ ಅಂದೇಳಿ ಹೇಳೋಕತ್ತ ಅಂದೇಳಿ ಹೇಳತ್ ನಾವು. ಏನ್ ಮಾಡ್ರು ಅರ್ಥ ಮಾಡ್ಕಂತಿಲ್ಲ. ಕೊನೆಗೊಂದ್ ದಿವ್ಸ ಈ ರೀತಿ ದಾರಿ ಮೇಲೆ ಹೆಣ ಬಿದ್ದಳಿಕೆ ದುಃಖ ಪಡೋಕಿರೋದು ನಾವು. ಆ ನೇಹನ ಅಪ್ಪ ಅವ ಬಂದು ಕಾಂಗ್ರೆಸ್ಸಿನ ಕಾರ್ಪೊರೇಟ್ ಮೆಂಬರ್, ಅವ್ರು ಬಂದು ಹೇಳ್ರ ಸೀದಾ ಕಾಂಗ್ರೆಸ್ ಗೌರ್ಮೆಂಟ್ ಅರ್ಜೆಂಟ್ ಸ್ಟೇಟ್ಮೆಂಟ್ ಕೊಟ್ರು, ಸಾಹೇಬ್ರಿ ಬೇಜಾರು ಅಪ್ಪಕಾಗ ಅಂತೇಳಿ ಹೇಳಿ. ಅದು ಅವ್ರವ್ರದ್ದೇ ಗಲಾಟೆ ಅಪ್ಪ, ಅವ್ರೊಳಗಿನ ಗಲಾಟೆ, ಅವ್ರೊಳಗಿನ ವ್ಯವಹಾರ ಅಂದ್ಬಿಟ್ರು. ನೇಹನ ಅಪ್ಪ ಸ್ಟೇಟ್ಮೆಂಟ್ ಕೊಟ್ರು, ಎಂತ ಮುಖ್ಯಮಂತ್ರಿಗಳೇ, ನಾನು ನಿಮ್ಮ ಪಾರ್ಟಿ ಸದಸ್ಯ, ನಿಮ್ಮ ಪಾರ್ಟಿ ಕಾರ್ಪೊರೇಟ್ ಮೆಂಬರ್, ನೀವು ಅವು ನಮ್ಮೊಳಗಿನ ಅಂತ ಹೇಳ್ರೆ ನಮಗೆ ನೆಂಟ್ರ ಅವ ಸಾಹೇಬ, ನಮಗೆ ಹುರ್ತದನ್ನ, ನೀವು ಹಿಂಗೆ ಮಾತಾಡಿ ನನ್ನ ಮರ್ಯಾದೆ ನನ್ನ ಮಂತನದ ಮರ್ಯಾದೆ ತೆಗಿತ್ರಲ್ಲ ಅಂತ. ಕಾಂಗ್ರೆಸ್ಸಿನವ್ರ ಕಷ್ಟ ಎಂತ ಕೇಂದ್ರೆ ಸಾಹೇಬ್ರನ್ನ ದೂರುವಂಗಿಲ್ಲ, ಅಪರಾಧ ಮಾಡಿದ್ರನ್ನ ದೂರುವಂಗಿಲ್ಲ. ಅದೇ ಉತ್ತರ ಪ್ರದೇಶದಾಗಾರ, ಅದೇ ಯೋಗಿ ಇಪ್ಪಂತ ಜಾಗದಾಗಾರ ಏನಾತಿತ್ತೇಳಿ ಇಪ್ಪತ್ನಾಲ್ಕು ಗಂಟೆ ಒಳಗೆ ಇನ್ನೊಂದ್ಸತಿ ಹೇಳಿ, ಬುಲ್ಡೋಜರ್ ಬಂದ ಅವ ಯಾರ ಹೆಣ್ಣು ಮಗಿನ, ಹಿಂದೂ ಹೆಣ್ಣು ಮಗಿನ ಮೈ ಮುಟ್ಟಿದ ಫಸ್ಟ್ ಹೊಡೆದ ಲೆವೆಲ್ ಮಾಡಿ ಬಿಡ್ತಿದ್ದೀರು. ಯಾಕೆ ಕೇಂದ್ರೆ ನಾಳೆಗೆ ಮತ್ತೊಂದ್ ಸರ್ತಿ ಆಲೋಚನೆ ಮಾಡೋಕಾಗ. ಕರ್ನಾಟಕದ ಏನ್ ಮಾಡ್ರಿ ಈಗ ಪೊಲೀಸರು ಎಂತ ಗ್ರಾಚಾರ ಹೇಳಿ ನಮ್ಮದ, ಒಂದು ಸೊಳ್ಳೆ ಕಚ್ಚರು ಕೂಡ್ಲೆ ಅದೇ ಸೊಳ್ಳೆನ ಹುಡುಕ್ತಾ ಕೂತ್ಕೊಂಬ ಒಂದಾರ, ಸೊಳ್ಳೆ ಎಲ್ಲಿ ರೆಡಿ ಆತಿತ್ತ ಹೇಳಿ ಅಲ್ಲಿ ಹೋಗಿ ಕ್ಲೀನ್ ಮಾಡಿ ತೊಳೆದು ಬಪ್ಪದು ಇನ್ನೊಂದು. ಈ ಸೊಳ್ಳಿನ ಕಾಯ್ತೆ ಕೂಕಂಬಂತ ಕೆಲಸ ಕಾಂಗ್ರೆಸ್ ಕಾಂಗ್ರೆಸ್ ಕರ್ನಾಟಕ ಮಾಡ್ತಾ ಇದೆ, ಕರ್ನಾಟಕದ ಕಾಂಗ್ರೆಸ್ ಗೌರ್ಮೆಂಟ್ ಮಾಡ್ತಾ ಇದೆ. ಈ ದುರಂತ ಯಾವಾಗ ಮುಗಿಯುವುದು? ಅಪರಾಧಿಗಳಿಗೆ ಒಂದು ಹೆದರಿಕೆ ಅಂತ ಇರ್ಕ, ಅದು ಯಾವಾಗ ಬರೋದು? ನಾವು ಕಾಯ್ತಾ ಇರೋದು ಇದನ್ನ. ಮೋದಿಯರ ಬಗ್ಗೆ ಮನೆ ಮನೆಯಲ್ಲೂ ಅಭಿಮಾನ ಗೌರವ ಇರೋದು ಇದಕ್ಕೋಸ್ಕರ, ಬಿಜೆಪಿ ಬಗ್ಗೆ ಮನೆ ಮನೆಯಲ್ಲೂ ಅಭಿಮಾನ ಗೌರವ ಇರೋದು ಇದಕ್ಕೋಸ್ಕರ. ಈ ಪ್ರೀತಿ ವಿಶ್ವಾಸದಲ್ಲಿದ್ದರು. ರಾಘಣ್ಣನಿಗೋಸ್ಕರ ಒಂದು ಲಕ್ಷ ಲೀಡ್ ಕೊಡಬೇಕು ಅನ್ನುವಂಥ ಉದ್ದೇಶಕ್ಕೋಸ್ಕರ, ಮೋದಿಜಿಗೆ ಈ ಬಾರಿ ಒಂದು ಲಕ್ಷ ಲೀಡ್ ಕೊಡ್ಬೇಕು ಅನ್ನುವಂಥ ಉದ್ದೇಶಕ್ಕೋಸ್ಕರ ಬೈಂದೂರಿನ ಮೂಲೆ ಮೂಲೆಗೂ ಪ್ರತಿ ಬೂತಿಗೂ ಸಮೃದ್ಧ ನಡಿಗೆ ಅನ್ನುವಂಥ ಕಾರ್ಯಕ್ರಮಕ್ಕೆ ಹೋಯ್ತು. ಎಲ್ಲಾ ಬದಿಯಗೂ ಮುಳ್ಳು ಮುಲ್ಲೆಗೂ ನಮಗೂ ಒಟ್ಟಾಪದ ಹೆಂಗಸರು ಮಕ್ಕಳ ಎಲ್ಲರೂ ಅವ್ರು ಕೇಂಬುದು ಒಂದೇ, ಮೋದಿಜಿಯರು ಮತ್ತೆ ಗೆಲ್ಬೇಕು, ಮೋದಿಜಿಯರು ಮತ್ತೆ ಗೆಲ್ಬೇಕು, ಮತ್ತೆ ಅಭಿವೃದ್ಧಿ ಮಾಡಬೇಕು, ದೇಶ ಗಟ್ಟಿ ಇರಬೇಕು. ನಾವು ನಮ್ಮ ಜನರೇಷನ್ ಚೆನ್ನಾಗಿದ್ದೇವೆ, ಹಿಂದೂಗಳು ಚೆನ್ನಾಗಿದ್ದೇವೆ, ಆದ್ರೆ ನಮ್ಮ ಮಕ್ಕಳ ಜನರೇಷನ್ ನಾಳೆಗೂ ಸರಿ ಇರ್ಬೇಕಿದ್ರೆ ಮತ್ತೆ ಮೋದಿಯೇ ಆಡಳಿತದಲ್ಲಿರ್ಬೇಕು ಅನ್ನುವಂಥ ಮಾತನ್ನ ಪ್ರತಿ ಹಳ್ಳಿಯಲ್ಲಿ ಸಹಿತ ಮಾತಾಡ್ತಾರೆ. ಇದು ಮೋದಿಜಿಯವ್ರ ಬಗ್ಗೆ ಇರುವಂತ ಅಭಿಪ್ರಾಯ. ನಾವು ಪ್ರತಿ ಗ್ರಾಮದಲ್ಲೂ ಸಮಸ್ಯೆಯನ್ನು ನೋಡ್ತೇವೆ. ಒಂದು ಗ್ರಾಮದಲ್ಲಿ ನೋಡಿದೆವು, ಒಂದು ರಸ್ತೆಗೋಸ್ಕರ ಬರ್ತಾ ಇದ್ರು. ನಾವು ಅಲ್ಲಿಗೆ ಹೋದೆವು. ಹೋದಾಗ ಅವ್ರು ಹೇಳಿದ್ರು, ಕೆಸರು ಕಾಲು ಹುಗಿತ್ತ, ಮಳೆಗಾಲದಾಗ ಹಾಪಕಾತಿಲ್ಲ, ವೈಶಾಖದಾಗ ಧೂಳು, ಇದೆಲ್ಲ ಸಮಸ್ಯೆ ಇತ್ತ, ಇನ್ ಯಾರು ಪರಿಹಾರ ಮಾಡೋದು ಅಂತೇಳಿ ಅವ್ರು ಜೋರಾರ ಹಳಿಯಾರೆಲ್ಲ ಇದ್ದೀರು. ನಾನು ನಮ್ಮ ಕಾರ್ಯಕರ್ತರಿಗೆ ಕೇಂಡೆ, ಎಂತ ವಿಷಯ ಕೇಂಡೆ, ಅವ್ರು ಹೇಳ್ರು, ಯಾವ ಕಾಲದಿಂದ ಈ ಗ್ರಾಮದ ಕಾಂಗ್ರೆಸ್ಸಿಗೆ ಓಟ್ ಹಾಕ್ತಾ ಇದ್ದೀರಿ, ಕಾಂಗ್ರೆಸ್ಸಿನವ್ರು ಓಟ್ ಬಚ್ಕಂಬ ಹುಷಾರ್, ಅದು ಇವತ್ತಿಗೂ ನಾವು ಮೆಚ್ಚುತ್ತವ್ರನ್ನ, ಓಟ್ ಒಂದು ಬಚ್ಕಂತ್ರ, ಅಭಿವೃದ್ಧಿ ಅದ್ಯಾವ್ದು ಕೇಳ್ಬೇಡಿ, ರಸ್ತೆ ಮಾಡಿಕೊಟ್ರ, ಬ್ರಿಡ್ಜ್ ಮಾಡಿಕೊಟ್ರ, ವೆಂಟೆಡ್ ಡ್ಯಾಮ್ ಮಾಡಿಕೊಟ್ರ, ಇಂಪ್ರೂವ್ಮೆಂಟ್ ಮಾಡಿಕೊಟ್ರ ಅದಿಲ್ಲ, ಆದ್ರೆ ಓಟ್ ಮಾತ್ರ ಜಾಗ್ರತೆ ಮೇಲೆ ಬಚ್ಚಗಂತ್ರ. ಹಾಗಾಗಿ ನಾವು ಕಳೆದ ಸರ್ತಿ ಇವರಿಗೆಲ್ಲ ಹೇಳಿ ಬಿಜೆಪಿ ಓಟ್ ಹಾಕಂತೇಳಿ ಹೇಳ್ತಾ ಇಡೀ ಗ್ರಾಮ ಬಿಜೆಪಿ ಓಟ್ ಹಾಕ್. ಅದ್ರ ಮೇಲೆ ಏನ್ ಮಾಡ್ರಿ ಕೇಂಡೆ, ಅದ್ರ ಮೇಲೆ ರಾಘಣ್ಣ ಇಡೀ ಬೈಂದೂರು ಕ್ಷೇತ್ರಕ್ಕೆ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಅತಿ ಹೆಚ್ಚು ಅನುದಾನ ಲಕ್ಷ್ಮೀನಾರಾಯಣರ ಕಾಲದಲ್ಲಿ ಯಡಿಯೂರಪ್ಪ ಸರ್ಕಾರ ಕೊಟ್ಟಿತ್ತು. ಅದರ ನಂತರ ಕಳೆದ ಸರ್ತಿ ಯಡಿಯೂರಪ್ಪ ಮುಖ್ಯಮಂತ್ರಿ ಆದಾಗ ಬೈಂದೂರು ಕ್ಷೇತ್ರಕ್ಕೆ ಮೂರು ಸಾವಿರ ಕೋಟಿ ರೂಪಾಯಿಗಿಂತ ಹೆಚ್ಚು ಅನುದಾನ ಬಂತು. ಮೂರು ಸಾವಿರ ಕೋಟಿ ರೂಪಾಯಿಗೆ. ಇದರಲ್ಲೊಂದು ವಿಶೇಷ ಇದೆ. ಇಲ್ಲ ಎಂತ ತಂದಿರ್ ಹೇಳಿ ಅಂದ್ರು ಒಬ್ರು, ಮತ್ತೊಬ್ರು ಹೇಳ್ರಿ ಇಲ್ಲ ಮೂರ್ ಸಾವಿರ ರೂಪಾಯಿ ಕೋಟಿ ನಾನಲ್ಲ, ರಾಘವಣ್ಣ ತಂದದಲ್ಲ ನಾನಂದ್ರು. ಅಲ್ಲಿ ಒಂದು ಕ್ಲಿಯರ್ ಆಯ್ತಲ್ದ, ಮೂರ್ ಸಾವಿರ ಕೋಟಿ ಬಂದದ್ದು ಹೌದಂತ ಆಯ್ತಲ್ದ. ಸೊ ಅಷ್ಟೇ ಅರ್ಥ ಮಾಡ್ಕೊಂಡ್ರೆ ಸಾಕು ನೀವು, ತಂದದ್ದು ಯಾರಂತೇಳಿ ಬೈಂದೂರಿನ ಪ್ರತಿಯೊಬ್ಬರಿಗೂ ಗೊತ್ತಿತ್ತು. ಸೊ ಹೇಳಿದ್ರೆ ಇನ್ನೂ ತಕಬನ್ನಿ ಅಂತೇಳಿ ಹೇಳತ್ ನಾವು. ಆ ರೀತಿ ಅಭಿವೃದ್ಧಿ ಅನುದಾನ ಬಂದಾಗ ಆ ಗ್ರಾಮದಲ್ಲಿ ಹದಿನೇಳು ರಸ್ತೆಯಲ್ಲಿ ಹದಿನಾರು ರಸ್ತೆಯನ್ನ ರಾಘಣ್ಣ ತಂದುಕೊಟ್ಟ ಅನುದಾನದಿಂದ ಆ ಗ್ರಾಮದಲ್ಲಿ ಮಾಡಿದ್ರು.
ಇದು ಬಿಜೆಪಿಯ ರಿಸಲ್ಟ್. ಇನ್ನು ಒಂದು ರಸ್ತೆ ಆಗ್ಲಿಲ್ಲ, ಅದು ಅವ್ರಿಗೆ ಬೇಜಾರು. ನಾನು ಖುಷಿ ಪಟ್ಟದ್ದು ಏನ್ ಕೇಳಿದ್ರೆ, ಯಾವಾಗ ನಾವು ಶಿವಮೊಗ್ಗಕ್ಕೆ ಜಾಯಿಂಟ್ ಆದೆವು, ಉಡುಪಿ ನಮಗೆ ಜಾಯಿಂಟ್, ನಾವು ಉಡುಪಿ ಜಿಲ್ಲೆಯವರು, ಆದ್ರೆ ನಮ್ಮ ಕ್ಷೇತ್ರ ಯಾವಾಗ ಶಿವಮೊಗ್ಗಕ್ಕೆ ಜಾಯಿಂಟ್ ಆಯ್ತು ಆ ಕ್ಷಣಕ್ಕೆ ನಾನು ಈಗಲೂ ದೇವ್ರಿಗೆ ಕೈ ಮುಗಿತಾ ಇರ್ತೇನೆ. ಯಾಕಂತೇಳಿ ಹೇಳಿದ್ರೆ, ರಾಘಣ್ಣ ಹೇಳ್ತಿದ್ರು, ನಾವು ಸಣ್ಣದಿರುವಾಗ್ಲೂ ಕೊಲ್ಲೂರಿಗೆ ಬರ್ತಿತ್ತು, ಕೊಲ್ಲೂರು ದೇವಿಗೆ ನಾವು ಕುಟುಂಬ ಸಮೇತ ಪೂಜೆ ಕೊಡ್ತಾ ಇತ್ತು ಅಂತೇಳಿ ಹೇಳಿ. ಎಲ್ಲೋ ಇನ್ಯಾರೋ ಹೋಗಿ ಅದೇ ಟೈಮಿಗೆ ಪ್ರಾರ್ಥನೆ ಮಾಡಿರ್ಕ, ಇದೇ ರಾಘಣ್ಣ ಇದಿರು ಯಡಿಯೂರಪ್ಪ ಕ್ಷೇತ್ರ ನಮಗೆ ಸೇರ್ಲಿಯಪ್ಪ ಅಂದ್ರೆ ಯಾರೋ ಪ್ರಾರ್ಥನೆ ಮಾಡಿರ್ಕ. ದೇವರ ಆಶೀರ್ವಾದದಿಂದ ನಾವು ಶಿವಮೊಗ್ಗಕ್ಕೆ ಸೇರಿತ್ತ. ಶಿವಮೊಗ್ಗ ಬಾರಿ ಹೈಟೆಗಿತ್ತ, ನಾವು ತಗ್ಗೆಗಿತ್ತ ಇಲ್ಲ. ಅಭಿವೃದ್ಧಿ ಎಂಬುದು ಬುರು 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 ಬತ್ತತ್ತ ಕೆಳಗೆ. ಇಲ್ಲದೆ ಇದ್ದೀರ ನಮಗೆ ಈ ಅಭಿವೃದ್ಧಿ ಕಾಮಕ್ಕೆ ಅಡ್ರೆಸ್ಸೇ ಇರಲಿಲ್ಲ. ಎಷ್ಟು ಜನ ಎಂ ಪಿ ಆರ್ ಅಲ್ಲಿ ಹೇಳಿ, ನಾನೇನು ಹೆಸರು ಹೇಳೋಕೊತ್ತಿಲ್ಲ, ಯಾರು ಹೇಳ್ತೆ ಆಸ್ಕರ್ ಫರ್ನಾಂಡಿಸ್ ಎಷ್ಟು ಕಾಲದಿಂದ ನಮ್ಮ ಎಂ ಪಿ ಅಂತೇಳಿ ಹೇಳ್ತಾರೆ. ನಾನು ಈಗೇನು ತುಂಬ ಏನದನ್ನ ಆಪಾದನೆ ಅಂತ ಹೇಳುವುದಿಲ್ಲ. ನಾವೆಲ್ಲ ಅಭಿವೃದ್ಧಿ ಕಂಡಿದ್ದೆವು, ಅನುದಾನ ಕಂಡಿದ್ದೆವು. ಆದ್ರೆ ಬೈಂದೂರಿನ ಇತಿಹಾಸ, ಬೈಂದೂರಿನ ಜನರು ಮರಿದಿದ್ದಂತ ಅಭಿವೃದ್ಧಿ ತೋರಿಸಿದ್ ಯಾರು ಕೇಳಿದ್ರೆ ನಮ್ಮ ಪ್ರೀತಿಯ ರಾಘಣ್ಣನವರು. ನಾವ್ಯಾಕೆ ಹಂಬಲು ಬಿಡತ್ತದ್ನ? ಈಚೆ ಬದಿಗೆ ಕರಾವಳಿ, ಹೆಮ್ಮಾಡಿ, ಈಚೆ ಬದಿಗೆಲ್ಲ ಹೊರ ಕೂಡ್ಲೆ ಅಲ್ಲೆಲ್ಲ ಉಪ್ಪು ನೀರಿನ ಸಗಳಿ, ಉಪ್ಪು ನೀರಿನ ತೊಂದರೆ, ನದಿ ಕಟ್ಟು ಕಟ್ಟಕ ಡ್ಯಾಮ್ ಮಾಡ್ಕ ನಮಗ್ ಸಿಹಿ ನೀರ್ ಬೇಕಂತ್ರ ಮಾಡೋಕ್ ಶುರು ಮಾಡದ ಯಾರಕ್ಕೆ ಅಂದ್ರೆ ರಾಘಣ್ಣ ಬಂದದ್ರಿಂದ ಈಗ ಆಗ್ತಾ ಇದೆ. ಆದ್ರೆ ಇನ್ನೂ ಆಗ್ಲಿಕ್ಕೆ ತುಂಬಾ ಇದೆ. ನಾವು ಯಾವ ಸಮೃದ್ಧ ಬೈಂದೂರಿನ ಕನಸು ಕಾಣ್ತಿದ್ದೇವೆ, ಯಾರ ಧೈರ್ಯ ಮೇಲೆ ಕೇಂದ್ರ ರಾಘಣ್ಣನ ಧೈರ್ಯ ಮೇಲೆ. ನಾವು ಕೊಲ್ಲೂರನ್ನ ಕೊಲ್ಲೂರು ಕಾರಿಡಾರ್ ಮಾಡಬೇಕು, ಇಡೀ ಬೈಂದೂರು ಕ್ಷೇತ್ರವನ್ನ ಇಂಪ್ರೂವ್ ಮಾಡ್ಬೇಕಂತ ಹೇಳಿ ಪ್ರಾರ್ಥನೆ ಮಾಡಿತ್ತು, ಸಂಕಲ್ಪ ಮಾಡಿತ್ತು, ಪ್ರತಿಜ್ಞೆ ಮಾಡ್ತಾ ಇದ್ದೇವೆ. ಅದು ಯಾರನ್ನ ನಂಬ್ಕೊಂಡು ಕೇಂದ್ರ ಅದು ರಾಘಣ್ಣನ್ ನಂಬ್ಕೊಂಡು ಹೇಳ್ತಾ ಇತ್ತು. ರಾಘಣ್ಣನವ್ರಿಗೆ ಇನ್ನೊಂದು ಮಾತು ಹೇಳ್ತಾನೆ, ಹಿಂದಿಯಲ್ಲಿ ನಾವು ಹೇಳ್ತೇವೆ ಮೋದಿ ಹೇತೋ ಮುಮ್ಕಿನ್ ಅಂತೇಳಿ ಹೇಳಿ, ಅಂದ್ರೆ ಮೋದಿ ನಂಬ್ಕೊಂಡ್ರೆ ಏನಾದ್ರು ಆತಂತೇಳಿ ಹೇಳಿ. ಆದ್ರೆ ಬೈಂದೂರು ಕ್ಷೇತ್ರದವ್ರು ರಾಘಣ್ಣಿಗೆ ಹೇಳ್ತಾ ಇದ್ದೇವೆ, ರಾಘಣ್ಣ ಹೇತೋ ಮುಮ್ಕಿನ್ ಅಂತೇಳಿ ಹೇಳಿ. ನಮಗೆ ರಾಘಣ್ಣ ಏನಾದ್ರು ಮಾಡಿ ಕೊಡ್ತಾರಂದ್ರೆ ಧೈರ್ಯದ ಮೇಲೆ ಮಾಡ್ತೆ. ನಾನ್ ದೊಡ್ಡ ಎಮ್ ಎಲ್ ಎ ಅಂತೇಳಿ ನಾ ಬಾಯಿ ಕೊಚ್ಕಂತೆ, ನಾಳೆ ರಾಘಣ್ಣ ಬೆಂಗಳೂರೇ ಸಪೋರ್ಟ್ ಮಾಡ್ಲಿಲ್ಲ, ಅಥವಾ ಅಲ್ಲೇ ಮತ್ತೊಂದು ಕಡೆಯಿಂದ ಅನುದಾನ ತಪ್ಪಕ್ಕೆ ಸಪೋರ್ಟ್ ಮಾಡಲಿಲ್ಲ, ನಾನು ಈಗ ಎಲ್ಲ ತೋರಿಸ್ತಿದ್ರಲ್ಲ ಚಂಬು ಗಿಮ್ಮ ಅಂತೇಳಿ ಹೇಳಿ ಅದನ್ನೇ ಹಿಡ್ಕ ತಿರ್ಗಕ್ಕಾತ್. ಇದು ನನಗೆ ಸ್ಪಷ್ಟ ಉಂಟು. ನಾಳೆ ಅಹಂಕಾರ ಬಂತಂತೇಳಿ ಹೇಳಿ ಎಮ್ ಎಲ್ ಎ ಆದೆ ಅಂತೇಳಿ ಹೇಳ್ರು ಕೂಡಲೇ ಬೇರೆ ರೀತಿ ಚೆಂಬು ತೋರ್ಸೋದು ಒಂದು ಕತೆ. ನಮಗೆ ಚೆಂಬು ಚೆಂಬಲ್ಲ, ನಮಗೆ ಅಲ್ಲಿ ಇಟ್ಟಿದ್ ಕಣೆ ಕಳಸ ಅದು. ಅದನ್ನ ರಾಘಣ್ಣ ಭಾರತ್ಯಕ ಬಂದು ತುಂಬಿಸ್ರಲ್ಲ, ಅದದು ನಮಗದು ಚೆಂಬಂತೇಳಿ ಹೇಳ್ರೆ ಕೊಲ್ಲೂರು ದೇವಸ್ಥಾನದಾಗೆಲ್ಲ ಇಡ್ತಾರಲ್ಲ ಕಳಸ ಕಳಸ ಅದು. ನಾವು ಅದ್ರ ಮೇಲೆ ಭಕ್ತಿ ಮೇಲೆ ಐತ, ಅದನ್ನ ತುಂಬಿಸೋಕೆ ದೇವ್ರ ಬರ್ಕ ರಾಘಣ್ಣ ಅಂತಾರೆ ಎಂ ಪಿ ಆಗಿರಕ್ಕಂತ ಆಶೆಯನ್ನ ನಾವು ಇಟ್ಟುಕೊಂಡಿದ್ದೇವೆ. ನಾವು ಯಾವ ಮಾತನ್ನ ಪ್ರತಿ ಬೂತ್ನಲ್ಲಿ ಆಡಿದ್ದೇವೆ ಅದೆಲ್ಲದಕ್ಕೂ ಸಹಿತ ಇಡೀ ಬೈಂದೂರು ಕ್ಷೇತ್ರ ನಮ್ಮ ಹೆಣ್ಣೆ ಹೆಂಗಸರು ಎಲ್ಲರೂ ಸಹಿತ ಯಾವ ಹಪ್ಪಳ ಸಂಡಿಗೆ ಮಾಡ್ತಾರೆ ಮಳೆಗಾಲ ದಿವಸಕ್ಕೋಸ್ಕರ ಅಂತೇಳಿ ಹೇಳ್ತಾರೆ, ಅದನ್ನ ಕಳಿಸಿಕೊಡೋಕೆ ಮಕ್ಕಳಿಗೆ ಬೆಂಗಳೂರಾಗಿದ್ದರಿಗೆ, ಬೊಂಬೈದಾಗಿದ್ದರಿಗೆ, ಪರೂರಾಗಿದ್ದರಿಗೆ ಕಳಿಸಿಕೊಡೋಕೆ, ಮಗನಿಗೆ ಕಳಿಸಿಕೊಡೋದು, ಮಗನ ಕುಟುಂಬ ಅಲ್ಲಿ ತಲ್ಲೇ ಇದ್ರಂದ್ರೆ ಕಳಿಸಿಕೊಡೋಕೆ ಮಾಡ್ತಾರೆ. ಅವರೆಲ್ಲರೂ ಸಹಿತ ಹಾರೈಸೋದು ಇವತ್ತೆಲ್ಲ ನಾಳೆ ಮಕ್ಕಳ ಮನೆಯಾಗೆ ನಮ್ಮ ಸಂಗತಿಗೆ ಇರ್ಕ ಅನ್ನುವಂಥ ಹಾರೈಕೆ. ಆದ್ರೆ ನಮಗೆ ಗೊತ್ತಿದೆ ಅಷ್ಟು ಜನ ಊರಿಗೆ ಬಂದ್ರೆ ದುಡಿಮೆ ಇತ್ತ, ಅಷ್ಟ ಕೃಷಿ ಅಷ್ಟು ಜನ ಮಾಡುವಷ್ಟಿತ್ತ, ನಮಗೆ ಬೇಕಾದ ಬೈಂದೂರಿನ ಅಭಿವೃದ್ಧಿ. ಯಾವ ಕಾಶಿ ಅನ್ನೋದು ಇವತ್ತು ಕಾಶಿ ಕಾರಿಡಾರ್ ಆಗಿ ಸಾವಿರಾರು ಕೋಟಿ ಇನ್ವೆಸ್ಟ್ಮೆಂಟ್ ಆಗಿ ಇಷ್ಟು ದೊಡ್ಡ ಕ್ಷೇತ್ರವಾಗಿ ಬೆಳೆದಿದೆ. ನಮಗೂ ಆಸೆ ಇರೋದು ನಮ್ಮ ದೇವಿ, ನಮ್ಮ ದೇವಿ ಕ್ಷೇತ್ರ, ಪುರಾತನವಾದಂಥ ಕೊಲ್ಲೂರು ದೇವಿ ಕ್ಷೇತ್ರದ ಹೆಸರಿನಲ್ಲಿ ಪ್ರತಿ ವರ್ಷ ನೂರೈವತ್ತು ಕೋಟಿ ರೂಪಾಯಿ ಹ್ಯಾಂಗೆ ಗೌರ್ಮೆಂಟಿಗೆ ಹೊತ್ತೈತೆ ಯಾವ ಕಾಲದಿಂದ, ಅದನ್ನ ಅಭಿವೃದ್ಧಿಗೆ ನಮಗೆ ನಿಲ್ಸ್ಕೊಂಬ ಇಲ್ಲ. ನಾವು ರಾಘಣ್ಣನ ಹತ್ರ ಮತ್ತೆ ಮತ್ತೆ ಬೇಡ್ಕಂಬ್ದು, ನೀವು ಮತ್ತು ಮೋದಿಜಿ ಹತ್ರ ಮಾತಾಡಿ ನಮ್ಮ ಕೊಲ್ಲೂರಿನ ಆಧಾರದ ಮೇಲೆ ಇಡೀ ಬೈಂದೂರು ಕ್ಷೇತ್ರವನ್ನ ತಕ್ಕಂಡು ಅದನ್ನ ಇಂಪ್ರೂವ್ಮೆಂಟ್ ಮಾಡಿ ಕಾರಿಡಾರ್ ಮಾಡಿಕೊಡಿ. ಯಾವ ಅಭಿವೃದ್ಧಿ ಅನ್ನುವಂಥದ್ದು ಬೈಂದೂರಿನಲ್ಲಿ ಬಾಕಿ ಇಲ್ಲ ಅಂಬುದು ಮಾಡಿಕೊಡಿ. ಆ ಕನಸನ್ನು ಮಾತ್ರ ಕೇತೆ ನನ್ನ ಜೀವನದಾಗೆ ಅಂಥದ್ದೇನಾರು ಒಂದು ಮಾಡೋಕೆ ಆರೆ ರಾಘಣ್ಣನ ಅದನ್ನ ಮುಂದೆ ನಿಂತ್ಕೊಂಡು ನಡೆಸಿಕೊಟ್ರೆ ಇದಕ್ಕಿಂತ ದೊಡ್ಡ ಆಸೆ ನನಗಂತೂ ಏನೇನೂ ಇಲ್ಲ. ಕೊಲ್ಲೂರು ಕಾರಿಡಾರ್ ಆಗಿ ಬೈಂದೂರಿನಲ್ಲಿ ಅಭಿವೃದ್ಧಿಯ ಪರ್ವ ಶುರುವಾಗಿ ದೊಡ್ಡ ಮಟ್ಟದಲ್ಲಿ ಬೈಂದೂರಿಗೆ ಉದ್ಯೋಗಕ್ಕೆ ವ್ಯವಹಾರಕ್ಕೆ ಬಪ್ಪಂಗಾಯ್ಲಿ. ನೀವೆಲ್ಲರೂ ಸಹಿತ ನಮಗೆ ಆಶೀರ್ವಾದ ಮಾಡಿರಿ. ಏನು ಬಾರಿ ಸೀರಿಯಸ್ ಆಗಿ ಆಲೋಚನೆ ಮಾಡ್ತಾ ಇದ್ರೆ ನಿಮ್ಮ ಆಲೋಚನೆ ಸಮಯ ಏನು ಚಿಂತೆ ಮಾಡಬೇಡ. ಒಂದ್ ಲಕ್ಷ ಲೀಡ್ ಕೊಡ್ಕಂದೇಳಿ ಹೇಳಿರ ರಾಘಣ್ಣ ಮೋದಿಜಿನ ಕರ್ಕಬತ್ತೆ ಅಂದ್ರೆ ಏನು ಮಾಡುದಂತ ತಲೆ ಬಿಸಿಗಿದ್ರಿ ನಾವು, ನಮಗೂ ಗೊತ್ತಾತ್ತ. ಆದ್ರೆ ಕೊಲ್ಲೂರು ದೇವಿ ನಮ್ಮ ಪ್ರಾರ್ಥನೆ, ನಮ್ಮ ಪ್ರತಿಜ್ಞೆ, ನಮ್ಮ ಸಂಕಲ್ಪನ ಏಗಳಕ್ಕೂ ಬಿಟ್ಟುಕೊಡ್ಲಿಲ್ಲ. ನೀವು ಹತ್ತು ಜನಿಗೆ ಹೇಳಿ ಬೈಂದೂರಿನ ಮನೆ ಮನೆಯಲ್ಲೂ ಸಹಿತ ಪುಣ್ಯಾತ್ಮ ನರೇಂದ್ರ ಮೋದಿಜಿ ಪುಣ್ಯಕ್ಷೇತ್ರ ಕೊಲ್ಲೂರಿ ಬಪ್ಪಂತ ಚುನಾವಣೆ ಇದು ಅನ್ನುವಂಥದ್ದು ಏನು ಮನೆ ಮನೆಯಲ್ಲಿ ಮಾತಾಡ್ತಿದ್ದಾರೆ, ಆ ಮಾತು ಆಗ್ಲಿ. ಅದಕ್ಕೋಸ್ಕರ ಆ ಲೀಡ್ ಬರ್ತದೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ರಾಘಣ್ಣ ಮತ್ತೊಂದ್ ಸರ್ತಿ ಎಂ ಪಿ I Byndoor ಕ್ಷೇತ್ರದ ಅಭಿವೃದ್ಧಿ ಮಾಡಿ ತೋರಿಸೋದನ್ನ ನಾವೆಲ್ಲರೂ ಕಣ್ತುಂಬ ನೋಡುವ ಅಂತಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ.
ಧನ್ಯವಾದಗಳು ಶಾಸಕರಿಗೆ. ಬೈಂದೂರಿ.